ಎಲ್ಲರಿಗೂ ನಮಸ್ಕಾರ. ನವರಾತ್ರಿಯ 8ನೇ ದಿನ ಮಹಾಗೌರಿಗೆ ವಿಶೇಷ ಪೂಜೆಯನ್ನು ನೆರವೇರಿಸಲಾಗುತ್ತದೆ. ಜಗನ್ಮಾತೆ ದುರ್ಗಾದೇವಿಯ 8ನೇ ಶಕ್ತಿಯ ಹೆಸರು ಮಹಾಗೌರಿ ಎಂದಾಗಿದೆ. ಮೊದಲಿಗೆ ಶ್ಲೋಕ. ಶ್ವೇತೆ ವೃಷೇ ಸಮಾರೂಢ ಶ್ವೇತಾಂಬರಧರಾ ಶುಚಿಃ ಮಹಾಗೌರಿ ಶುಭಂ ದದ್ಯಾತ್ ಮಹಾದೇವ ಪ್ರಮೋದದ. ಗಿರಿಗಳ ಪುತ್ರಿ ಗೌರಿಯನ್ನ ಅವಿವಾಹಿತ ಹುಡುಗಿ ಅಥವಾ ಕನ್ಯೆಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಅವಳು ವೃಷಭ ವಾಹನೆ, 4 ಕೈಗಳು, ಒಂದು ಕೈಯಲ್ಲಿ ಡಮರು, ಇನ್ನೊಂದು ಕೈಯಲ್ಲಿ ತ್ರಿಶೂಲ, ಚಂದ್ರನ ತೇಜಸ್ಸನ್ನು ಹೊಂದಿರುವ ಈಕೆ ಶುಭ್ರ ಶ್ವೇತವಸ್ತ್ರಧಾರಿಣಿ, ಶಾಂತರೂಪಳು ಹಾಗೆ ಸೌಮ್ಯಳೂ ಸಹ. ಪಾರ್ವತೀ ದೇವಿಯು ಭೂಮಿಯಲ್ಲಿ ಪರ್ವತರಾಜನ ಪುತ್ರಿಯಾಗಿ ಜನಿಸಿದಳು. ನಾರದರ ಸಲಹೆಯಂತೆ ಶಿವನನ್ನು ಪತಿಯಾಗಿ ಪಡೆಯಬೇಕೆಂಬ ಸಂಕಲ್ಪವನ್ನು ಮಾಡಿದಳು. ವ್ರಿಯೇಹಂ ವರದಂ ಶಂಭೋ ನಾಣ್ಯಂ ದೇವಂ ಮಹೇಶ್ವರ ಎಂದರೆ ನಾನು ವರದನಾದ ಶಂಭುವನ್ನಲ್ಲದೆ ಬೇರೆ ಯಾವುದೇ ದೇವತೆಯನ್ನು ವರಿಸುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದಳು. ಹಾಗೆ ಗೋಸ್ವಾಮಿ ತುಳಸಿದಾಸರವರು ಹೇಳುತ್ತಾರೆ, ಅವಳು ಭಗವಾನ್ ಶಿವನನ್ನು ವರಿಸುವುದಕ್ಕಾಗಿ ಕಠೋರ ಸಂಕಲ್ಪ ಮಾಡಿದ್ದಳು. ಜನ್ಮ ಕೋಟಿಲಗಿ ರಗರ ಹಮಾರಿ ಬರವೂ ಸಂಬುನ ತರವು ಕುಮಾರಿ ಎಂದರೆ ಜನ್ಮ ಕೋಟಿ ಎತ್ತಿದ್ರೂ ಪರವಾಗಿಲ್ಲ, ನಾನು ಶಿವನನ್ನೇ ವರಿಸುತ್ತೇನೆ, ಇಲ್ಲದಿದ್ದರೆ ಕುಮಾರಿಯಾಗೇ ಇರ್ತೀನಿ ಅಂತ ಹೇಳಿಬಿಟ್ಟು ಪಾರ್ವತಿ ಹೇಳ್ತಾ ಇದ್ಲು ಅಂತ ಗೋಸ್ವಾಮಿ ತುಳಸಿದಾಸರವರು ಹೇಳುತ್ತಾರೆ. ಈ ರೀತಿ ಅನೇಕ ವರ್ಷಗಳ ಕಾಲ ತಪಸ್ಸಿಗೆ ಕುಳಿತಾಗ ಅವಳ ಸುತ್ತ ಗಿಡಗಂಟೆಗಳು ಬೆಳೆದು ಶರೀರ ಧೂಳಿನಿಂದ ಕಪ್ಪಾಗಿ ಹೋಗುತ್ತೆ. ಸೂರ್ಯನ ಶಾಖದಿಂದ ದೇಹವೂ ಕಪ್ಪಾಗಿ ಹೋಗುತ್ತೆ. ಪಾರ್ವತಿಯ ಅಪ್ರತಿಮ ಭಕ್ತಿಗೆ ಮೆಚ್ಚಿ ಶಿವ ಪ್ರತ್ಯಕ್ಷನಾದನು. ತಪಸ್ಸಿನಿಂದ ಕಪ್ಪಾಗಿದ್ದ ಅವಳ ಶರೀರಕ್ಕೆ ಗಂಗೆಯನ್ನು ಪ್ರೋಕ್ಷಣೆ ಮಾಡ್ತಾನೆ. ಆಗ ಅವಳು ಆ ಗಂಗೆಯ ಚಮತ್ಕಾರದಿಂದ ಸುಂದರವಾಗಿ ಶ್ವೇತವರ್ಣೆಯಾಗಿ ಮಹಾಗೌರಿ ಆಗ್ತಾಳೆ. ಅಂದಿನಿಂದ ಆಕೆಯನ್ನು ಮಹಾಗೌರಿ ಅಂತ ಕರೆಯಲು ಆರಂಭ ಮಾಡ್ತಾರೆ. ಆಕೆಯ ಕಪ್ಪು ಚರ್ಮ ಕೌಶಿಕಿ ಎಂಬ ದೇವತೆ ಆಯಿತು ಅಂತ ಎಲ್ಲರೂ ಹೇಳ್ತಾರೆ. ಮೊದಲಿಗಿಂತ ಹೆಚ್ಚಿನ ತೇಜಸ್ಸು ಮತ್ತು ಸೌಮ್ಯತೆ ಉಂಟಾಯಿತು ಅಂತ ಹೇಳ್ತಾರೆ. ಆ ನಂತರ ಶಿವನು ಆಕೆಯ ಭಕ್ತಿಗೆ ಮೆಚ್ಚಿ ಪಾರ್ವತಿಯನ್ನು ವರಿಸಿದನು. ಮಹಾಗೌರಿಯು ರಾಹುವಿನ ಅಧಿಪತಿಯಾಗಿದ್ದಾಳೆ. ರಾಹುವಿನ ಪೀಡೆಯಿಂದ ಆಗುವ ಅಹಿತಕರ ಘಟನೆಗಳನ್ನು ತಪ್ಪಿಸಿ ತನ್ನ ಭಕ್ತರನ್ನು ಕಾಪಾಡುತ್ತಾಳೆ. ಗೌರಿಯ ಆಶೀರ್ವಾದದಿಂದ ಸಂಪತ್ತು, ಆಯುಷ್ಯದ ಜೊತೆಗೆ ಆಧ್ಯಾತ್ಮಿಕ ಲಾಭಗಳು ಉಂಟಾಗುತ್ತದೆ. ಭಕ್ತರಿಗೆ ಉಂಟಾಗುವ ಗೊಂದಲವನ್ನು ನಿವಾರಿಸಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತಾಳೆ. ತಾಯಿ ಗೌರಿಗೆ ಗುಲಾಬಿ ಬಣ್ಣವೆಂದರೆ ಅತಿ ಪ್ರಿಯ. ಆದ್ದರಿಂದಲೇ ಮಹಾಗೌರಿಗೆ ಗುಲಾಬಿ ಪುಷ್ಪಗಳನ್ನು ಸಮರ್ಪಿಸಿದರೆ ಪ್ರಸನ್ನಳಾಗುತ್ತಾಳೆ.
ನವರಾತ್ರಿಯ 8ನೇ ದಿನ ದುರ್ಗೆಯ ಪ್ರೀತ್ಯರ್ಥವಾಗಿ ಚಿಕ್ಕ ಹೆಣ್ಣು ಮಕ್ಕಳಿಗೆ ಪೂಜೆ ಮಾಡಲಾಗುತ್ತದೆ. ಅದನ್ನು ಕನ್ಯಾ ಪೂಜೆ ಎಂದು ಕರೆಯುತ್ತಾರೆ. ತೆಂಗಿನಕಾಯಿಯಿಂದ ನೈವೇದ್ಯಗಳನ್ನು ಮಾಡಿ ಅರ್ಪಿಸಿದರೆ ಆಕೆಗೆ ಅತ್ಯಂತ ಪ್ರಿಯವಾದುದು. ಈ ದಿನವನ್ನು ದುರ್ಗಾಷ್ಟಮಿ ಎಂದು ಕೂಡ ಹೇಳುತ್ತಾರೆ. ಪುರಾಣಗಳಲ್ಲಿ ಇವಳ ಮಹಿಮೆಯನ್ನು ಅನೇಕ ಆಖ್ಯಾನಗಳು ಹೊಗಳಿವೆ. ಇವಳು ಮನುಷ್ಯರ ವೃತ್ತಿಗಳನ್ನು ಸತ್ ಕಡೆಗೆ ಪ್ರೇರೇಪಿಸಿ ಅಸತ್ತನ್ನು ನಾಶ ಮಾಡುತ್ತಾಳೆ. ನಾವು ಪ್ರಪತ್ತಿ ಭಾವದಿಂದ ಎಲ್ಲ ಹೊತ್ತಿನಲ್ಲಿ ಇವಳಿಗೆ ಶರಣಾಗತರಾಗಬೇಕು. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ಕತೆ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ಮುಂದಿನ ಕತೆ ಸಿದ್ಧಿದಾತ್ರಿ ಕತೆ.